ನಮಸ್ಕಾರ, ನಾನು ಭುವನಾಥ್ ಶೆಬ್ನಳ್ಳಿ ಮಾತಾಡ್ತಾ ಇದ್ದೀನಿ, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಬೆಳಗೋಡು. ಬಂಧುಗಳೇ, ಇವತ್ತು ಏನು ಬೆಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬೆಳಗೋಡು ಪಟ್ಟಣವನ್ನು ಇವತ್ತು ನಾವು ಏನು ನಮ್ಮ ಟಾಟಾ ಎಸ್ಟೇಟ್ ಅವರು ಗೂರ್ಗಳ್ಳಿ ಅವರು ಜೊತೆ ಸಹಯೋಗದೊಂದಿಗೆ ಇವತ್ತು ಬೆಳಗೋಡು ಪಟ್ಟಣವನ್ನು ಏನು ರಸ್ತೆ ಬದಿ ಆಗಿರ್ಬೋದು, ಇದ್ದಂಥ ಗಲೀಜಾಗಿರ್ಬೋದು ಅಥವಾ ಇತರೆ ಹಳ ಮತ್ತು ಇತರೆ ತ್ಯಾಜ್ಯ ವಸ್ತುಗಳನ್ನೆಲ್ಲ ಇವತ್ತು ನಾವು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡಿದ್ವಿ. ಜೊತೆಗೆ ನಮ್ಮ ಇಲ್ಲಿ ಇರ್ತಕ್ಕಂಥ ಶಾಲೆಯನ್ನು ಕೂಡ ಸ್ವಚ್ಛ ಮಾಡಿದ್ವಿ ಮತ್ತು ಹಾಸ್ಪಿಟಲ್ಗಳು ಕೂಡ ಡಸ್ಟ್ಬಿನ್ಗಳನ್ನ ಹಾಕಿದ್ವಿ, ಸರ್ಕಲ್ಗೂ ಕೂಡ ಡಸ್ಟ್ಬಿನ್ ಹಾಕಿದ್ವಿ. ಈ ರೀತಿಯಾಗಿ ಒಂದು ಆಲೋಚನೆ ಇಟ್ಕೊಂಡು ಹಿಂದೆ ಒಂದು ಪರ್ಸನಲ್ ಕೆಲಸಕ್ಕೆ ಬಂದಂಥ ಟಾಟಾ ಎಸ್ಟೇಟ್ನವ್ರ ಜೊತೆ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ಅವರು ನಮಗೆ ಖಂಡಿತ ಮಾಡೋಣ ಅಂತ ಹೇಳಿ ಆ ಕೆಲಸನ ಇವತ್ತು ನಾವು ಪೂರ್ಣಗೊಳಿಸಿದ್ವಿ. ಈ ಒಂದು ಕೆಲಸಕ್ಕೆ ನಮಗೆ ಸಹಕಾರಿಯಾದಂಥ ಎಲ್ಲ ಟಾಟಾ ಎಸ್ಟೇಟ್ನ ಮ್ಯಾನೇಜರ್ಗಳು ಮತ್ತು ಏನು ಲೇಬರ್ಗಳು ಬಂದಿದ್ದರು, ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇದರಿಂದ ಬೆಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜನರಿಗೆ ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚು ಒಂದು ಅಭಿವೃದ್ಧಿ ಕಡೆಗೆ ಚಿಂತನೆಯನ್ನು ಮಾಡಿ ಇಟ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಇತ್ತೀಚಿನ ದಿವಸಗಳಲ್ಲಿ ಮೊನ್ನೆ ಮೊನ್ನೆ ಕೆಲವು ವ್ಯಕ್ತಿಗಳಿಗೆ ರಸ್ತೆನೇ ಇಲ್ಲದಂಥವರಿಗೆ ರಸ್ತೆ ಮಾಡಿಕೊಟ್ಟಿದ್ವಿ, ಕೆಲವು ರೋಡ್ಗಳಿಗೆಲ್ಲ ಮೋರಿಗಳನ್ನ ಹಾಕ್ಕೊಟ್ಟಿದ್ದೀವಿ. ಅನೇಕ ಪ್ರೋಗ್ರೆಸ್ಗಳು ನಡೀತಾ ಇದ್ದಾವೆ. ಯಾವಾಗಲೂ ನೀವುಗಳು ಕೂಡ ನಮ್ಮ ಜೊತೆ ಇದ್ದು ಸಹಕಾರಿಯಾಗಿ ನಮ್ಮ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.
ಟಾಟಾ ಕಂಪ್ನಿ ಗೋರ್ಗಳ್ಳಿ ಎಸ್ಟೇಟ್, ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಗೋರ್ಗಳ್ಳಿ ಎಸ್ಟೇಟು ಟಾಟಾ ಕಂಪ್ನಿದಾಗಿರ್ತದೆ. ನಾವು ಅಧ್ಯಕ್ಷರು ಈ ಹಿಂದೆ ಅವ್ರ ಹತ್ರ ಮಾತನಾಡಿ ಕಮ್ಯುನಿಕೇಷನ್ ಮಾಡಿ ನಮ್ಮ ಪಂಚಾಯತಿ ವ್ಯಾಪ್ತಿಲಿ ನಿಮ್ಮ ಟಾಟಾ ಕಂಪ್ನಿ ಕಡೆಯಿಂದ ಏನಾದರೂ ಸಹಾಯ ಮಾಡ್ಬೋದಾ ಅಂತ ಹೇಳಿ ಕೇಳಿಕೊಂಡಾಗ ಅವರು, ನಾವು ಈ ಪಂಚಾಯತಿಲಿ ಸ್ವಚ್ಛತಾ ಕಾರ್ಯವನ್ನು ನಮ್ಮ ಟಾಟಾ ಕಂಪ್ನಿಯಿಂದ ಮಾಡಿಕೊಡ್ತೇವೆ, ಅದು ನಮ್ಮ ಕಂಪ್ನಿಯಿಂದ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಅವರು ಹೇಳಿರ್ತಾರೆ. ಅದನ್ನು ಅವರು ಆ ಕಂಪ್ನಿಯವರು ಮ್ಯಾನೇಜರ್ನ ಭೇಟಿ ಮಾಡಿ ಅವರು ಮಾತಾಡಿದಾಗ ಅವರು ಟಾಟಾ ಕಂಪ್ನಿಯ ಹೆಡ್ಡನ್ನು ಕೇಳಿಕೊಂಡು ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಈ ಒಂದು ನಮ್ಮ ಪಂಚಾಯತ್ ವ್ಯಾಪ್ತಿ ನೋಡ್ಬೋದು ನೀವು, ಶಾಲೆಗಳಲ್ಲಿ ಶಾಲೆಯ ಸುತ್ತ ಎಲ್ಲ ನಾವೊಂದ್ಸರಿ ಕ್ಲೀನ್ ಮಾಡಿದ್ವಿ. ಅವರು ಕೂಡ ಹೆಚ್ಚಿನದಾಗಿದ್ದಂಥದ್ದೆಲ್ಲ ಕಸ, ಮಣ್ಣು, ಪ್ಲಾಸ್ಟಿಕ್ ಐಟಮ್ಗಳು, ಇಲ್ಲೇನು ತ್ಯಾಜ್ಯ ವಸ್ತುಗಳಿದೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾರೆ. ಸಮುದಾಯ ಭವನಗಳು ಮತ್ತು ಗ್ರಾಮ ಪಂಚಾಯತಿ ಹಿಂಭಾಗದಲ್ಲಿ ಮತ್ತು ಸಿಟಿ ಬೆಳಗೋಡು ಹೋಬಳಿ ಕೇಂದ್ರ ವೃತ್ತದ ಹತ್ರ ಕೂಡ ತುಂಬ ಎಲ್ಲ ಏನು ಜನ ನೋಡಿ ವಿಮಲ್ ಹಾಕ್ತಾರೆ, ಇನ್ನೊಂದು ಪ್ಲಾಸ್ಟಿಕ್ ಐಟಮ್ಗಳು ಇದು ಮಾಡ್ತಾರೆ, ಚಾಕ್ಲೇಟ್ ತಿಂತಾರೆ, ಈ ರೀತಿ ಎಲ್ಲ ವೇಸ್ಟ್ಗಳನ್ನ ಅಲ್ಲಲ್ಲೇ ಬಿಸಾಕಿ ಹೋಗ್ತಾರೆ.
ಸಿಟಿಯನ್ನು ಕ್ಲೀನ್ ಮಾಡಿದ್ರೆ.
ಅಲ್ಲಿ ಪಂಚಾಯತಿಯಿಂದ ಒಂದು ನಾವು ಏನು ಸಿಮೆಂಟಿಂದ ಒಂದು ಇದು ಮಾಡಿದ್ವಿ, ಅದಕ್ಕೂ ಕೂಡ ಹಾಕಲ್ಲ ಕೆಲವರು. ಎಲ್ಲ ತಗೊಂಡೋಗಿ ಎಲ್ಲಿ ಬೇಕಲ್ಲಿ ಬಿಸಾಕಿರ್ತಾರೆ. ಅದನ್ನೆಲ್ಲ ಕೂಡ ಇವರು ಕ್ಲೀನ್ ಮಾಡಿ ಇವತ್ತು ಅವ್ರದ್ದೇ ಟ್ಯಾಕ್ಟ್ರು, ಅವ್ರದ್ದೇ ಜನ, ಹೆಚ್ಚು ಕಡಿಮೆ ಒಂದು 30ರಿಂದ 40 ಟಾಟಾ ಎಸ್ಟೇಟ್ ಕಾರ್ಮಿಕರನ್ನ ಕರ್ತಂದು ಇವತ್ತು ಬೆಳಗೋಡು ಗ್ರಾಮ ಪಂಚಾಯತಿ ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಬೆಳಗೋಡು ಸರ್ಕಲ್ವರೆಗೂ ನೀವು ನೋಡ್ಬೋದು, ಎಲ್ಲ ಸ್ವಚ್ಛತೆ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಾವು ತುಂಬ ಹೃದಯದ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತೇವೆ. ಹೀಗೆ ಅನೇಕ ಕಂಪ್ನಿಗಳಿದ್ದಾವೆ, ಅವರು ಕೂಡ ವಾರ್ಷಿಕವಾಗಿ ಒಂದೊಂದು ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಅವ್ರಿಗೂ ಕೂಡ ಅವಕಾಶ ಇದೆ. ಅಂಥ ಕಂಪ್ನಿಗಳು ಮುಂದೆ ಬಂದು ಈ ರೀತಿ ಸಾರ್ವಜನಿಕ ಕೆಲಸಗಳನ್ನ ಮಾಡಬೇಕು. ಆಮೇಲೆ ಯಾವುದೋ ಒಂದು ಕಂಪ್ನಿ ಬಂದು ಕೆಲಸ ಮಾಡ್ತಾಯಿದೆ ಅಥವಾ ಪಂಚಾಯತಿಯವರೇ ಹೋಗಿ ಕೆಲಸ ಮಾಡ್ಬೇಕು ಅನ್ನೋಕ್ಕಿಂತ ನಮ್ಮ ಸ್ವಚ್ಛತೆ ನಮ್ಮ ಕೈಯಲ್ಲೂ ಇರಬೇಕು. ನಮ್ಮ ಮನೆ ಸುತ್ತ ನಾವು ಸ್ವಚ್ಛತೆ ಇಟ್ಕೋಬೇಕು. ನಮ್ಮ ಊರು ಎಲ್ಲರೂ ಅದೇ ರೀತಿ ಅಂದ್ಕೊಂಡಾಗ ನಮ್ಮ ಊರು ಕೂಡ ಸ್ವಚ್ಛತೆ ಆಗುತ್ತೆ. ಇಲ್ಲ ಪಂಚಾಯತಿಯವರೇ ಇದ್ದಾರೆ, ಅವರೇ ಬಂದು ಕ್ಲೀನ್ ಮಾಡಲಿ, ಅಥವಾ ಯಾವುದೋ ಕಂಪ್ನಿ ಇದೆ ಅವರೇ ಬಂದು ಕ್ಲೀನ್ ಮಾಡಲಿ ಅನ್ನೋಕ್ಕಿಂತ ಅವರ ಸ್ವಚ್ಛತೆಯನ್ನು ಅವರೇ ಕಾಪಾಡ್ಕೊಂಡ್ರೆ ಆರೋಗ್ಯ ಉಳಿತದೆ. ಇವತ್ತು ಆರೋಗ್ಯ ಭಾಳ ಮುಖ್ಯ ಇರೋದ್ರಿಂದ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅವ್ರು ಕುಡಿಯೋ ನೀರಾಗಿರ್ಬೋದು, ಬೇರೆ ಗಾಳಿ ಆಗಿರ್ಬೋದು, ಎಲ್ಲವನ್ನೂ ಕೂಡ ಸ್ವಚ್ಛತೆ ಇಟ್ಕೊಂಡಾಗ ಮಾತ್ರ ಎಲ್ಲವೂ ಕೂಡ ಸಾಧ್ಯ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಒಂದು ಒಳ್ಳೆ ಕಾರ್ಯ ಮಾಡಿದ್ರು. ಸೊ ಆ ಒಂದು ಇದನ್ನ ಬೇರೆಯವರು ಕೂಡ ತಿಳ್ಕೊಂಡು ಬೇರೆಯವ್ರಿಗೆ ಒಂದು ಇನ್ಸ್ಪಿರೇಷನ್ ಆಗಲಿ ಅಂತ ಕೂಡ ಅವರು ಕೂಡ ಮಾಡಿದ್ದಾರೆ. ಸೊ ಈ ಥರ ಕೆಲಸ ಕಾರ್ಯಗಳನ್ನ ಎಲ್ಲರೂ ಕೂಡ ಮಾಡಬೇಕು. ನಾವು ಕೂಡ ಮುಂದಿನ ದಿನಗಳಲ್ಲಿ ಪಬ್ಲಿಕ್ಕು ಮತ್ತು ಜೊತೆಗೆ ಎಲ್ಲರೂ ಸೇರಿ ಪಂಚಾಯತ್ ಸಹಯೋಗದೊಂದಿಗೆ ನಾವು ಕೂಡ ಮಾಡ್ಬೇಕಂತ ಒಂದು ಅನ್ಕೊಂಡಿದ್ದೀವಿ ಇವತ್ತು. ಸೊ ಮುಂದಿನ ದಿನದಲ್ಲಿ ಅವರು ಕೂಡ ಹೇಳಿದ್ದಾರೆ ಮ್ಯಾನೇಜರ್ ಕೂಡ. ಸೊ ನಾವು ಕೂಡ ಜೊತೆಗೆ ಸಹಕಾರ ಮಾಡಿ ಈ ಥರ ಸ್ವಚ್ಛತೆ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಬೆಳಗೋಡು ವ್ಯಾಪ್ತಿಯ ಪಂಚಾಯತಿ ಸದಸ್ಯರ ಜೊತೆಗೆ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಇದೊಂದು ಒಳ್ಳೆ ಕಾರ್ಯ. ಸೊ ಎಲ್ಲ ಕಡೆ ಇದು ನಡೆಯಬೇಕಷ್ಟೇ ಇದು. Thank you.
ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಈ ಬೆಳಗೋಡು ಸರ್ಕಲಲ್ಲಿ ಸರ್ಕಲಿಂದ ಹಾಸ್ಪಿಟ್ಲ್ ಇತ್ತು ಮತ್ತು ಸ್ಕೂಲ್ಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಭುವನೇಶ್ವರ್ ಮತ್ತು ಉಪಾಧ್ಯಕ್ಷರಾದಂಥ ಸಾವಿತ್ರಮ್ಮನವರು, ಒಬ್ಬ ನಮ್ಮ ಈಗಿನ ಅಧ್ಯಕ್ಷರಾದಂಥ ಭುವನೇಶ್ವರವರು ಎಸ್ಟೇಟ್ ಮ್ಯಾನೇಜರ್ ಹತ್ರ ಮಾತಾಡಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಬೆಳಗೋಡಲ್ಲಿ ಇಲ್ಲಿವರೆಗೂ ಯಾರೂ ಮಾಡಿತ್ತಿಲ್ಲ. ಇಲ್ಲಿವರೆಗೂ ನಾವು ನೋಡ್ದಕ್ಕೆ ಬಂದಾಗ ಯಾವ ಪಂಚಾಯತಿ ಅಧ್ಯಕ್ಷ ಈ ಥರ ಕೆಲಸ ಮಾಡಿಸಿರ್ಲಿಲ್ಲ. ಬಟ್ ಈಗ ಆಗಿರ್ತಕ್ಕಂಥ ಭುವನಾಕ್ಷ ಅಧ್ಯಕ್ಷರವರು ನಮ್ಮ ಸ್ವಚ್ಛತೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪಬ್ಲಿಕ್ ಪ್ರಕಾರವಾಗಿ ನಮಗೆ ಸ್ವಾಗತವನ್ನು ಬಯಸ್ತೀವಿ. ಜೊತೆಗೆ ಆ ಪಾಪ ಟಾಟಾ ಕಂಪ್ನಿಯವರು ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಸ್ಕೂಲ್ ಹತ್ರ ಸ್ಕೂಲು ಮತ್ತು ಬೆಳಗೋಡು ಸರ್ಕಲ್ಲು, ಹಾಸ್ಪಿಟ್ಲು ಎಲ್ಲ ಕಡೆ ಪ್ಲಾಸ್ಟಿಕ್ಕು ಏನು ಕಸ ಇತ್ತು ಅದೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಪಂಚಾಯತಿ ವ್ಯಾಪ್ತಿ ಕಡೆಯಿಂದ ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀವಿ.
ಗೊತ್ತಿಲ್ಲನ್ರಿ?
ನಮ್ಮ ಬೆಳಗೋಡು ಪಂಚಾಯತಿ ವ್ಯಾಪ್ತಿಯೊಳಗೆ ಬೆಳಗೋಡು ಟೌನ್ನೊಳಗೆ ಟಾಟಾ ಕಂಪನಿಯವ್ರು ಬಂದು ಎಲ್ಲ ಕ್ಲೀನ್ ಮಾಡಿಕೊಟ್ಟು ಎಲ್ಲ ಕ್ಲೀನ್ ಮಾಡಿದ್ದಾರೆ. ಹುಲ್ಲು, ಹೊಲ ಮತ್ತು ಏನು ಸಿಮೆಂಟಿಂದು ಏನೇ ಹಾಳು ಮೂಳೆಲ್ಲ ಹಾಕಿದ್ರು, ಎಲ್ಲ ಕೂಡ ಕ್ಲೀನ್ ಮಾಡಿದ್ದಾರೆ ಅವರು. ಬಟ್ ಭಾರಿ ಒಳ್ಳೇದಾಯ್ತು ನಮ್ದು ಆಗಿದ್ದು.
ಬೆಳಗೋಡು ಪಟ್ಟಣ ಸುತ್ತಮುತ್ತ.
ಬೆಳಗೋಡು ಪಟ್ಟಣ, ಬೆಳಗೋಡು ಟೌನು. ಅಂದರೆ ಹೋಬಳಿ ಹೆಡ್ ಕ್ವಾರ್ಟರ್ ನಮಗೆ ಬೆಳಗೋಡು ಹೋಬಳಿ ಹೆಡ್ ಕ್ವಾರ್ಟಲ್ಲಿ ಆ ಥರ ಮಾಡಿಕೊಟ್ಟಿದ್ದಾರೆ ನಮಗೆ.
ಮತ್ತು ಇನ್ನೆಲ್ಲೆಲ್ಲಿ ಮಾಡಿದ್ದಾರೆ? ಹ್ಞೂ ಹ್ಞೂ ಹ್ಞೂ.
ನಾವು ಸಹ ಡಿಸ್ಕಸ್ ಮಾಡಿ, ಪಂಚಾಯತ್ ಡಿಸ್ಕಸ್ ಮಾಡಿ ಇವತ್ತು ಬಂದು ಮಾಡಿಕೊಟ್ಟಿದ್ದಾರೆ.
ನಿಮ್ಮ.